ಮೈಸೂರಿನ ಎಲ್ಲ ಸಹೃದಯ ಸಶೀಲವಂತ ಪ್ರೇಕ್ಷಕ ವೃಂದದವರಿಗೆ, ಸಹೃದಯ ಸಶೀಲ ಪ್ರೇಕ್ಷಕ ವೃಂದದವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ ಈ ಒಂದು ಸ್ಮರಣಾರ್ಥ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಬ್ಬರ ವ್ಯಕ್ತಿಗಳ ಸ್ಮರಣಾರ್ಥ ಕಾರ್ಯಕ್ರಮ, ಒಂದು ಪ್ರೊಫೆಸರ್ ಎ ಪಿ ಶ್ರೀನಿವಾಸ ಮೂರ್ತಿಗಳು ಹಾಗೂ ಇನ್ನೊಬ್ಬರು ಅವಧೂತ ಸದಾಶಿವ ಬ್ರಹ್ಮೇಂದ್ರರ ಒಂದು ಸ್ಮರಣಾರ್ಥ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. A P Srinivasa Murthy, professor A P Srinivasa ಮೂರ್ತಿಯವರ ಬಗ್ಗೆ ಒಂದೆರಡು ನಾನು ಮಾತನಾಡೋಣ ಅಂತ ಹೇಳಿ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ಅರಕಲಿ ಪುಟ್ಟಯ್ಯ ಶ್ರೀನಿವಾಸ ಮೂರ್ತಿ ಅಂತ ಅವರ ಪೂರ್ಣ ಹೆಸರು. ಅರಕಲಿ ಅನ್ನೋದು ಅವರ ಹುಟ್ಟೂರು, ಅಂತಂದ್ರೆ ಚಿಕ್ಕಮಗಳೂರು ಚಿಕ್ಕಮಗಳೂರಿನ ಒಂದು ಪುಟ್ಟ ಗ್ರಾಮ ಅದಾಗಿತ್ತು. ಪುಟ್ಟಯ್ಯ ಅವರ ತಂದೆ ಹೆಸರು. ಅವರ ತಂದೆ ಆಗಿನ ಕಾಲದಲ್ಲಿ ದೊಡ್ಡ ಅಮಲ್ದಾರಾಗಿ ಇದ್ದಂಥವರು. ಅವರ ಸುಪುತ್ರರಾದ ಇವರು ತಂದೆಯಿಂದಲೇ ಚಿಕ್ಕವರಾಗಿದ್ದಾಗಲೇ ಒಳ್ಳೆಯ ವಿನಯವಂತಿಕೆ, ಪ್ರಾಮಾಣಿಕತೆ, ಸಜ್ಜನ ವ್ಯಕ್ತಿತ್ವ, ದೂರದೃಷ್ಟಿ ಉಳ್ಳಂತಹ ಬೋಧನಾ ಕಲಿಕಾ ಸಾಮರ್ಥ್ಯ ಇದೆಲ್ಲ ತಂದೆಯಿಂದಲೇ ಅವರು ಗ್ರಹಿಸಿದ್ದು ಒಂದು ರೀತಿಯ ಅವರಿಗೆ ಒದಗಿ ಬಂದಂತಹ ಪುಣ್ಯ ಅಂತ ಹೇಳಬಹುದು. ಇನ್ನು ಅವರು ತಮ್ಮ ಹದಿನಾಲ್ಕನೇ ವಯಸ್ಸಿನಲ್ಲಿ, ಅಂದ್ರೆ ಪ್ರೌಢ ಶಿಕ್ಷಣ ಪ್ರೌಢಶಾಲೆಯಲ್ಲಿ ಓದ್ತಿದ್ದ ವಿದ್ಯಾರ್ಥಿಯಾಗಿದ್ದಾಗಲೇ ಅವರಿಗೆ ಆ, ಮಹಾತ್ಮ ಗಾಂಧೀಜಿಯವರ ದರ್ಶನ ಅವರಿಗೆ ಲಭಿಸಿದ್ದು ಒಂದು ಪುಣ್ಯ. ಹಾಗಾಗಿ ಅವರ ಆಕರ್ಷಿತರಾಗಿ, ಗಾಂಧೀಜಿಯವರಿಂದ ಆಕರ್ಷಿತರಾಗಿ ಇವರು ಕೂಡ ಸ್ವತಂತ್ರ ಸಂಗ್ರಾಮದಲ್ಲಿ ಧುಮುಕಿದ್ದು ಒಂದು ರೀತಿಯ ಇವರಿಗೆ ಬಂದ ಒದಗಿ ಬಂದಂತಹ ದೇಶ ಪ್ರೇಮ ಅಂತ ಹೇಳ್ಬೋದು. ಸಾಕಷ್ಟು ಚಳುವಳಿಯಲ್ಲಿ ಭಾಗವಹಿಸಿದ್ದಾರೆ. ಅಷ್ಟಲ್ಲದೆ ತುಮಕೂರಿನಲ್ಲಿ ಇಂಟರ್ಮೀಡಿಯೇಟ್ ಓದಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಬಿ ಎ ಆನರ್ಸ್ ಪದವಿ ಗಳಿಸಿ ನಂತರ ಎಂ ಎ ಮಾಡಿ ಅನಂತರ ಮೈಸೂರು ವಿಶ್ವವಿದ್ಯಾನಿಲಯದಲ್ಲೇ ಮೂವತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಪ್ರೊಫೆಸರ್ ಆಗಿ ಕಾರ್ಯ ನಿಭಾಯಿಸಿದ್ದು ಇವರ ಒಂದು ಹೆಗ್ಗಳಿಕೆ. ಸಾಮಾನ್ಯ ಹರಿದಾಸರೇ ಹೇಳಿದಂತೆ ಮಾನವ ಜನ್ಮ ದೊಡ್ಡದು, ಇದು ಹಾಳು ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ ಅಂತ ಹೇಳಿದ್ದು ಒಂದು ರೀತಿ ಎಲ್ಲರೂ ಇಂಥ ಸ್ಮಾ ಪ್ರಾತಸ್ಮರಣೀಯರೆಲ್ಲರೂ ಕೂಡ ತಮ್ಮ ಜೀವನವನ್ನ ಆದಷ್ಟು ಮಟ್ಟಿಗೆ ಎತ್ತರಕ್ಕೆ ತೊಂಡು ವ್ಯರ್ಥ ಮಾಡದೆ ಎತ್ತರಕ್ಕೆ ಕೊಂಡೊಯ್ದಂಥದ್ದು ನಮಗೆ ಗಮನಾರ್ಹ ಅಂತ ಹೇಳ್ಬೋದು. ಇನ್ನು ಅವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಆ, ಪಾಠ ಮಾಡ್ತಾ ಪ್ರವಚನ ಕೊಡ್ತಿದ್ದಾಗ ಅವರ ವಿದ್ಯಾರ್ಥಿ ಮಿತ್ರರು ಸಾಕಷ್ಟು ಇವರಿಗೆ ಅಚ್ಚುಮೆಚ್ಚು ತಂದು ಅಚ್ಚುಮೆಚ್ಚಿನ ವಿದ್ಯಾರ್ಥಿಗಳು ಸಿಕ್ಕಿದ್ದುಂಟು. ಅಚ್ಚುಮೆಚ್ಚಿನ ಗುರುಗಳಾದಂಥ ಇವರು ಎ ಪಿ ಎಸ್ ಸರ್ ಅಂತಾನೆ ಪ್ರಖ್ಯಾತಿ ಗಳಿಸಿದ್ದುಂಟು. ಸಾಮಾನ್ಯ ನಾವು ಇವತ್ತಿನ ಕಾಲಘಟ್ಟದಲ್ಲಿ ಪ್ರೌಢ ಶಿಕ್ಷಣ ವಿದ್ಯಾರ್ಥಿಯಾಗಿಯೋ ಅಥವಾ ನಾವು ನೋಡಿದಾಗ ಗುರುಗಳಾಗಿ ಅದರ ಪಾಠ ಮಾಡ್ತಿದ್ದಾರೆ ಅಂತಂದ್ರೆ ತರಗತಿನಲ್ಲಿ ಅರ್ಧಕ್ಕರ್ಧ ಜನ ವಿದ್ಯಾರ್ಥಿಗಳು ಇಲ್ಲ ತೂಕಡಿಸ್ತಾ ಇರ್ತಾರೆ, ಇಲ್ಲ ಈ ವ್ಯರ್ಥ ಕಾಲಹರಣ ಮಾಡ್ತಿರ್ತಾರೆ. ಅರ್ಧ ಆದಷ್ಟು ಮಾತ್ರನೇ ಶ್ರದ್ಧೆಯಿಂದ ಪಾಠ ಕೇಳ್ತಿರ್ತಾರೆ. ಆದ್ರೆ ಎ ಪಿ ಎಸ್ ಸರ್, ಈ professor A P S sir ಅವರ ಪಾಠ ಮಾಡ್ತಿದ್ದ ಶೈಲಿಯಲ್ಲಿ ಹಾಗಾಗ್ಲಿಲ್ಲ. ಇವರ ಸಂದರ್ಭದಲ್ಲಿ ಇವರ ಒಂದು ವಿದ್ಯಾರ್ಥಿಗಳು ಏನು ತರಗತಿಯಲ್ಲಿ ಕೂತು ಪಾಠ ಕೇಳ್ತಿದ್ರು, ಬೇರೆ ತರಗತಿಯ ವಿದ್ಯಾರ್ಥಿಗಳು ಕೂಡ ಕೂಡ ಇವರ ಒಂದು ಪಾಠ ಕೇಳಲಿಕ್ಕೆ ಅಂತ ಬರ್ತಿದ್ದು ಇವರ ಒಂದು ಹೆಗ್ಗಳಿಕೆ, ಇವರ ಒಂದು ಬೋಧನಾ ಸಾಮರ್ಥ್ಯದ ಒಂದು ಹೆಗ್ಗಳಿಕೆ ಅಂತ ನಾವು ಹೇಳ್ಬೋದು.
ಹಿಂಗೆ ಮುಂದುವರಿತಾ ಹೋದ ಹೇಳೋದಾದ್ರೆ, ಇವರು ಎಕನಾಮಿಕ್ಸ್ ಅಲ್ಲಿ ಪ್ರೊಫೆಸರ್ ಆಗಿದ್ದಂಥವ್ರು, ಅಂದ್ರೆ ಅರ್ಥಶಾಸ್ತ್ರ ವಿಭಾಗದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಮೈಸೂರಿನ ಅಂದ್ರೆ ಮಹಾರಾಜ ಜಯಚಾಮರಾಜ ಒಡೆಯರ್ ಅವರು ಇವರನ್ನ ಅರಮನೆಗೆ ಬರಮಾಡಿಕೊಂಡು ವಾರ ವಾರಗಟ್ಟಲೆ ಇವರ ಮುಂದೆ ಇವರನ್ನ ಅರಮನೆಯಲ್ಲಿ ಕೂರಿಸಿಕೊಂಡು ಪ್ರಶ್ನೋತ್ತರ ಮಾಲಿಕೆಯನ್ನ ಏರ್ಪಡಿಸಿ ಅಲ್ಲಿ ಅವರಿಗೆ ಅರ್ಥಶಾಸ್ತ್ರದ ಬಗ್ಗೆ ಅವರಿಗೆ ಮಹಾರಾಜರಿಗಿದ್ದಂತಹ ಒಂದು ಸಂಶಯನ ಇವರನಲ್ಲಿ ಇವರ ಒಂದು ಪ್ರವಚನದ ಮುಖಾಂತರ ಬಗೆಹರಿಸಿಕೊಂಡಿದ್ದು ಒಂದು ರೀತಿಯ ಅವರಿಗೆ ಸಿಕ್ಕಂತಹ ಒಂದು ಹೆಮ್ಮೆ ಅಂತ ನಾವು ಹೇಳ್ಬೋದು. ಮಹಾರಾಜರ ಮುಂದೆ ಯಾರು ಅವತ್ತಿನ ಕಾಲದಲ್ಲಿ ಯಾರು ಸಂಗೀತವನ್ನು ಹಾಡೋದು ಅಥವಾ ನೃತ್ಯ ಮಾಡೋದು ಅಥವಾ ಈ ರೀತಿಯ ಆ ಉಪನ್ಯಾಸ ಕೊಡೋದು ಅಂತಂದ್ರೆ ದೊಡ್ಡ ಹೆಗ್ಗಳಿಕೆ. ರಾಜ ಪ್ರತ್ಯಕ್ಷ ದೇವ ಅಂತ ನಾವು ನಾವು ಪುಸ್ತಕದಲ್ಲಿ ಓದ್ತೀವಿ, ಆದ್ರೆ ಜಯಚಾಮರಾಜ ಒಡೆಯರ್ ಅವರು ಅವರೇ ದೇವರು ಅಂತ ನಾನು ಒಪ್ಪಿಕೊಂಡಂಥದ್ದು. ಮೈಸೂರಿನಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಎತ್ತರ ಸ್ಥಾನ ತಂದು ಕೊಟ್ಟರು ಮೈಸೂರಿಗೆ. ಆದ್ರೆ ಅದಕ್ಕಿಂತ ನನಗೆ ಜಯಚಾಮರಾಜ ಒಡೆಯರ್ ಮೇಲೆ ತುಂಬಾ ಪ್ರೀತಿ, ತುಂಬಾ ಆಸಕ್ತಿ. ಇನ್ನು ಮುಂದುವರಿತಾ ಹೇಳೋದಾದ್ರೆ, ಇವರು ಕೇವಲ ಬೋಧನೆ ಮಾತ್ರ ಇವರ ವಿಚಾರ ಆಗಿರ್ಲಿಲ್ಲ, ಅದಕ್ಕೂ ಮಿಗಿಲಾದಂತಹ ಲೇಖಕರು ಆಗಿದ್ರು ಇವರು. ಇವರ ಒಂದು ಹವ್ಯಾಸ ಲೇಖನದಲ್ಲೂ ಸಾಗಿದೆ. ಇವರ ಅರ್ಥಶಾಸ್ತ್ರದಲ್ಲಿ ಮೂವತ್ತು ಪುಸ್ತಕಗಳು ಬರೆದಿದ್ದಾರೆ. ಅನಂತರ ಅರ್ಥಶಾಸ್ತ್ರ ಅಲ್ಲದೆ ಧಾರ್ಮಿಕ ವಿಚಾರ ಇರ್ಬೋದು, ವೈಚಾರಿಕತೆ ಇರ್ಬೋದು, ಅಥವಾ ಕೃಷಿಗೆ ಸಂಬಂಧಪಟ್ಟ ವಿಚಾರಗಳು, ಅದು ಒಂದು ಮೂವತ್ತು ಸಂಖ್ಯೆಯ ಪುಸ್ತಕಗಳಿದೆ ಅಂತ ಅವರ ಮಗನಾದಂಥ ಅರವಿಂದ್ ಮೂರ್ತಿ ಅವರು ಹೇಳ್ತಿರ್ತಾರೆ. ಇನ್ನು ಸಾಮಾನ್ಯವಾಗಿ ಅಂದಿನ ಕಾಲದಲ್ಲಿ ಕನ್ನಡದಲ್ಲಿ ಅರ್ಥಶಾಸ್ತ್ರದ ಬಗ್ಗೆ ಪದಗಳೇ ಇಲ್ಲ ಅಂತ ಬೇರೆ ಲೇಖಕರು ಒದ್ದಾಡ್ತಿದ್ದ ಸಂದರ್ಭದಲ್ಲಿ ಯಾಕೆ ಪದಗಳಿಲ್ಲ, ನಾನು ಮಾಡಿ ತೋರಿಸ್ತೀನಿ ಅಂತ ಇವರು ಮುಂದೆ ಬಂದು ಕ ಅರ್ಥಶಾಸ್ತ್ರ ಅಂದ್ರೆ ಇವರೇ ಸಬ್ಜೆಕ್ಟ್ ಆದ ಎಕನಾಮಿಕ್ಸ್ ಅನ್ನ ಕನ್ನಡದಲ್ಲೇ ಸಾಕಷ್ಟು ಪುಸ್ತಕಗಳು ಬರ್ದಿರೋದು ಇವರ ಹೆಗ್ಗಳಿಕೆ, ಕನ್ನಡ ರಂಗಕ್ಕೆ ಕೊಟ್ಟಂತಹ, ಸಾಹಿತ್ಯಕ್ಕೆ ಕೊಟ್ಟಂತಹ ಹೆಗ್ಗಳಿಕೆ ಅಂತ ನಾವು ಹೇಳ್ಬೋದು. ಇನ್ನು ಸಾಕಷ್ಟು ಇವರಿಗೆ ಇಂಗ್ಲಿಷ್ನಲ್ಲಿ ಎಷ್ಟು ಜ್ಞಾನ ಇತ್ತು ಅಷ್ಟೇ ಕನ್ನಡದಲ್ಲೂ ಇತ್ತು. ಇವರು ಭಾಷಾನುವಾದ, ದ್ವಿಭಾಷಾನುವಾದ ಅಂತ ಪ್ರಸಿದ್ಧಿಯನ್ನು ಖ್ಯಾತ ಇವರಿಗಿದೆ. ಅಂದಿನ ಕಾಲದಲ್ಲಿ ವಿಶ್ವೇಶ್ವರಯ್ಯನವರ ಪುಸ್ತಕ ಕನ್ನಡದಲ್ಲಿ ಇದ್ದದ್ದನ್ನ ಇಂಗ್ಲಿಷ್ಗೆ ಭಾಷಾಂತರಿಸಿದ್ದಾರೆ. ಹಾಗೂ ಈ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಪುಸ್ತಕ ಕನ್ನಡದಿದ್ದನ್ನು ಇಂಗ್ಲಿಷ್ನಲ್ಲಿ ಕೂಡ ಇವರು ಹೊರ ತಂದಿದ್ದಾರೆ. ಅಷ್ಟ್ ಅಲ್ಲದೆ ಇವರಿಗೆ ಲಭಿಸಿದಂತಹ ಗೌರವ ಅಂತಂದ್ರೆ ಸಾಕಷ್ಟು ಸಂಸ್ಥೆಗಳು ಇವ್ರನ್ನ ಗೌರವಿಸಿ ಸನ್ಮಾನ ಮಾಡಿದೆ. ಕನ್ನಡ ಸಾಹಿತ್ಯ ಪರಿಷತ್ತು, ಮೈಸೂರು ವಿಶ್ವವಿದ್ಯಾನಿಲಯ, ಮೈಸೂರು ಕೃಷಿ ವಿಶ್ವವಿದ್ಯಾನಿಲಯ, ಡೆಲ್ಲಿ ಸಂಸ್ಥೆ, ಭಾರತ ಸರ್ಕಾರ ಹಾಗೂ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಇಂದಲೂ ಕೂಡ ಇವರಿಗೆ ಗೌರವ ಲಭಿಸಿದೆ. ಇಷ್ಟ ಇಷ್ಟಲ್ಲದೆ ಇವರು ಇನ್ನು ಇವರು ವೃತ್ತಿದಾಯ್ತು. ಇನ್ನು ಅವ್ರ ಮನೇಲಿ ಹೇಗಿರ್ತಿದ್ರು ಅಂತ ನಾವು ನೋಡೋದಾದ್ರೆ, ಮನೆಯಲ್ಲೂ ಕೂಡ ಅವರ ಮಕ್ಕಳ ಜೊತೆ ಇರ್ಬೋದು, ಅವ್ರ ಶ್ರೀ ಇನ್ನು ಅವ್ರ ಶ್ರೀಮತಿ ಗೌರಮ್ಮ ಅವರಂತ ಅವ್ರನ್ನ ವಿವಾಹ ಆದಾಗ್ಲೇ ಹದಿಮೂರು ವರ್ಷ ಅಂತೆ. ಹದಿಮೂರು ವರ್ಷದ ಹುಡುಗಿನ ಅವ್ರ ವಿವಾಹ ಆದಾಗ ಅವ್ರ ತಂದೆ, ಅವ್ರ ಗೌರಮ್ಮ ಅವರ ತಂದೆ ಕೂಡ ಅವರು ಪ್ರೊಫೆಸರ್ ಆಗಿದ್ರು. ಅವರ ಹೆಸರು ಆ ಸುಬ್ಬಾ ಭಟ್ ಅಂತ ಆಗಿತ್ತು. ಅವರು ಕೂಡ ಪ್ರೊಫೆಸರ್ ಆಗಿದ್ರು ಕೆಮಿಸ್ಟ್ರಿ ವಿಚಾರದಲ್ಲಿ. ಕೆಮಿಸ್ಟ್ರಿಗೆ ಸಂಬಂಧಪಟ್ಟಾಗ ಅವರು ಕೂಡ ಪುಸ್ತಕಗಳು ಬರೆದು, ಪುಟ್ಟ ಪುಸ್ತಕ ಬರೆದಿದ್ದೆ ಅವತ್ತಿನ ಕಾಲದಲ್ಲಿ ಜನಪ್ರಿಯ ಆಗಿ ಅವರು ಕೆಮಿಸ್ಟ್ರಿ ಪ್ರೊಫೆಸರ್ ಸುಬ್ಬಾ ಭಟ್ ಅಂತಾನೆ ಕೂಡ ಖ್ಯಾತನಾಮವನ್ನು ಹೊಂದಿದ್ದಂಥವ್ರು. ಇನ್ನು ಅವರು ಶ್ರೀಮತಿ ಆದಂಥ ಗೌರಮ್ಮ ಅವರ ಶಿಕ್ಷಣ ಅರ್ಧದಲ್ಲಿ ನಿಲ್ಬಾರ್ದು, ಸಂಪ್ರದಾಯಬದ್ಧವಾಗಿ ಮದುವೆ ಆಯ್ತು ಅಂತಂದ್ರೆ ಶಿಕ್ಷಣ ನಿಂತೋಯ್ತು ಅಂತ ಇವರು ಅದನ್ನು ಮೀರಿ ಒಂದು ಅದನ್ನು ಮೀರಿ ಇಂಟರ್ಮೀಡಿಯೇಟ್ನ ಓದಿಸಿ ಮುಂದೆ ತಂದಂಥದ್ದು ಒಂದು ಸ್ಮರಣೀಯ ಅಂತ ನಾವು ಹೇಳ್ಬೋದು. ಇನ್ನು ಅವ್ರಿಗೆ ಸಂಗೀತದ ಮೇಲೆ ತುಂಬಾ ಒಲವಿತ್ತು, ಗಮಕದ ಮೇಲೆ ತುಂಬಾ ಒಲವಿತ್ತು. ಸ್ವತಃ ಅವರು ಕೊಳಲು ವಾದಕರಾಗಿದ್ರು. ಹೀಗೆ ಸಾಕಷ್ಟು ಎಲ್ಲ ಕಲೆಗಳಲ್ಲೂ ಕೂಡ ಪ್ರೋತ್ಸಾಹ ನೀಡ್ತಾ ಇದ್ರು. ಅವರು ಉದಾಹರಣೆ ಅಂತಂದ್ರೆ ಇವರೇ ಇದ್ದಾರೆ, ನಮ್ಮ ಕೃಷ್ಣಗಿರಿ ರಾಮಚಂದ್ರ ರಾಯರೇ ಇದ್ದಾರೆ ಉದಾಹರಣೆ ಅಂದ್ರೆ. ಅವರು ಎಲ್ಲ ಕಾರ್ಯಕ್ರಮವನ್ನು ಅವ್ರ ಮನೇಲಿ, ಅವ್ರ ತಂದೆ ಕಾರ್ಯಕ್ರಮನೆಲ್ಲ ಮನೇಲಿ ಆಯೋಜನೆ ಮಾಡ್ತಿದ್ರು. ಈ ರೀತಿ ಕಲಾ ಪೋಷಣೆ ಇವತ್ತುವರೆಗೂ ಹಿಂಗೆ ಒಂದು ಪರಂಪರೆಯಾಗಿ ಮುಂದುವರ್ಕೊಂಡು ಬರ್ತಾ ಇದೆ ಅವ್ರ ಹೆಸರಲ್ಲಿ. ಹೀಗೆ ಅವರ ಆ ಹೇಗಿತ್ತು ಮಕ್ಕಳ ಒಡನಾಟ ಅಂತಂದ್ರೆ ತುಂಬಾ ಆತ್ಮೀಯವಾಗಿ ಎಲ್ಲರ ಹತ್ರನೂ ಬೆರೀತಾ ಇದ್ರು. ಅವರ ಸ್ಟೂಡೆಂಟ್ಸ್ಗಳ ಮನೆಗೆ ಬಂದಾಗ್ಲೂ ಕೂಡ ಅವರಿಗೆ ಕಾಫಿ ಉಪಚಾರ ಮಾಡೋದಿರ್ಬೋದು, ತಿಂಡಿ ಉಪಚಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ರು. ಯಾವುದೇ ಕಾರಣಕ್ಕೂ ಸ್ಟೂಡೆಂಟ್ಸ್ ಅಂತ ಹೇಳಿ ಅವರನ್ನು ಕೂಡ ಒಂದು ಕುಟುಂಬದ ಒಂದು ಭಾವ ಒಂದು ಭಾಗ ಅಂತಾನೆ ಪ್ರತಿಕ್ರಿಯಿಸ್ತಿದ್ದುಂಟು. ಸಾಮಾನ್ಯ ಅವರು ಸಂಬಂಧಕ್ಕೆ ತುಂಬಾ ಬೆಲೆ ಕೊಡ್ತಾ ಇದ್ರು. ಸಂಬಂಧ ಅಂತಂದ್ರೆ ಅದು ಗಟ್ಟಿ ಆಗ್ಬೇಕು. ಇವತ್ತಿನ ಕಾಲದ ಸಂ ಪ್ಲಸ್ ಬಂಧ ಅಂತಲ್ಲ. ಇವತ್ತು ನಮ್ಮ ಸಂಬಂಧಿಕರು ಅಂತಂದ್ರೆ ಇವತ್ತು ನಾವು ಚೆನ್ನಾಗಿರ್ತೇವೆ, ನಾಳೆ ಏನೋ ಜಗಳ ಆಡಿ ಮುರ್ಕೊಂಡು ಅದನ್ನೇ ಸಾಧಿಸ್ತಿರ್ತೀವಿ. ಇವರು ಹಾಗೆ ಮಾಡ್ತಿರ್ಲಿಲ್ಲ, ಕೊನೆಯವರೆಗೂ ಕೂಡ ಉಳಿಸ್ಕೊಂಡು ಹೋಗುವಂಥದ್ದು ಇವರ ಒಂದು ಗುಣಗಳು ಒಂದು ಅಂತ ಹೇಳ್ಬೋದು. ಇಷ್ಟು ಹೇಳಿ ಅವರ ಬಗ್ಗೆ ಒಂದು ಎರಡು ಮಾತನಾಡಕ್ಕೆ ಅವಕಾಶ ಕೊಟ್ಟಂತಹ ಅರವಿಂದ್ ಮೂರ್ತಿ ಸರ್ ಅವ್ರಿಗೂ ಮತ್ತು ಗಮಕಿಗಳಾದಂತಹ ಕೃಷ್ಣಗಿರಿ ರಾಮಚಂದ್ರ ರಾಯರಿಗೂ ಒಂದು ಸುತ್ತ ಈ ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.
ॐ शतमानं भवति शतायुः पुरुषः शतेन्द्रिय आयुष्येवेन्द्रिये प्रतितिष्ठति।
ಅದರೊಳಗೆ ಇದೆ.